Hello, hi dears, welcome back to my YouTube channel. So ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತಾಗ ರಾಘವ ಕನ್ನಡಿಯಲ್ಲಿ ಅವಳ ಮುಖ ನೋಡಿ ಮುಗುಳು ನಗೋದು ಅವಳಿಗೆ ಇಡೀ ದಿನದ ಕೆಲಸದ ಒತ್ತಡವನ್ನು ತಗೊಳ್ಳುವ ಶಕ್ತಿ ನೀಡ್ತಿತ್ತು. ಬಸ್ ಸ್ಟ್ಯಾಂಡ್ ಅಥವಾ ಆಫೀಸ್ ಗೇಟ್ ಹತ್ರ ಬಂದು ಸಿಂಧು ಇಳಿಯುವಾಗ ರಾಘವ ಅವಳ ಕೈಗೆ ಒಂದು ಚಾಕ್ಲೇಟ್ ಅಥವಾ ಅವಳಿಗಿಷ್ಟವಾದ ಹಣ್ಣನ್ನು ಕೊಡ್ತಿದ್ದ. ಜಾಗ್ರತೆಯಾಗಿ ಹೋಗು, ಸಂಜೆ ನಾನೇ ಬರ್ತೀನಿ ಕರ್ಕೊಂಡು ಹೋಗೋಕೆ ಅಂತಿದ್ದ. ಒಳಗಡೆ ಹೋಗೋವರೆಗೂ ಅವನು ಅಲ್ಲೇ ನಿಂತು ಕೈ ಬೀಸ್ತಿದ್ದ. ಕೆಲ್ಸಕ್ಕೆ ಹೋಗೋ ಆ ಅವಸರದ ನಡುವೆಯೂ ಇಬ್ಬರ ಕಣ್ಗಳಲ್ಲಿ ಒಬ್ರಿಗೊಬ್ರು ಇರೋ ಕಾಳಜಿ ಎದ್ದು ಕಾಣ್ತಿತ್ತು. ಮಧ್ಯಮ ವರ್ಗದ ದಂಪತಿಗಳಿಗೆ ಈ ಸಣ್ಣ ಪಯಣವೇ ಒಂದು ಡೇಟ್ ಇದ್ದಂತೆ. ಆಫೀಸ್ಗೆ ಹೋದಾಗ ಅಲ್ಲಿನ ವಾತಾವರಣ ಕೂಡ ಅವಳ ಮನೆಯಂತೆ ಜೀವಂತವಾಗಿತ್ತು. ಮದುವೆ ಆದ ಹೊಸದ್ರಲ್ಲಿ ಆಫೀಸ್ ಕೊಲೀಗ್ಸ್ ಮಾಡೋ ಕಾಲೆಳೆಯೋ ಆಟ ಮತ್ತು ತುಂಟಾಟಗಳು ಸಿಂಧುಗೆ ಹೊಸ ಅನುಭವ ನೀಡ್ತಿದ್ವು. ಸಿಂಧು ಆಫೀಸ್ ಒಳಗಡೆ ಹೆಜ್ಜೆ ಇಡ್ತಿದ್ದಂತೆ ಅವಳ ಡೆಸ್ಕ್ ಹತ್ರ ಅವಳ ಕ್ಲೋಸ್ ಫ್ರೆಂಡ್ಸ್ ಆದ ಪ್ರಿಯಾ ಹಾಗೆ ವೀಣಾ ಕಾಯ್ತಿದ್ರು. ಸಿಂಧು ನಡೆಯುವಾಗ ರಾಘವ ಕೊಡಿಸಿದ ಆ ಹೊಸ ಬೆಳ್ಳಿ ಕಾಲುಂಗ್ರಗಳ ಗಿಲ್ ಗಿಲ್ ಸದ್ದು ಇಡೀ ಸೈಲೆಂಟ್ ಆಫೀಸ್ನಲ್ಲಿ ಕೇಳಿಸ್ತಿತ್ತು. ಮೆಲ್ಲಗೆ ರೇಗಿಸಿದ್ಲು, ಓಹೋ, ಮದ್ವೆ ಆದ್ಮೇಲೆ ನಮ್ಮ ಸಿಂಧು ನಡೆದಲ್ಲೆಲ್ಲ ಸಂಗೀತ ಕೇಳ್ತಿದ್ಯಲ್ಲಪ್ಪ, ಯಾರೋ ತುಂಬ ಸ್ಪೆಷಲ್ ಗಿಫ್ಟ್ ಕೊಟ್ಟ ಹಾಗಿದೆ. ಸಿಂಧು ನಾಚಿಕೆಯಿಂದ ತನ್ನ ಕೆಲ್ಸದ ಕಡೆ ನೋಡ್ತಿದ್ರು. ಮುಖದ ಮೇಲಿನ ಮಂದಹಾಸ ಅಡಗಾಡಿಸ್ಲಿಲ್ಲ. ಸುಮ್ಮನಿರಿ ಪ್ರಿಯಾ, ಸುಮ್ಮನೆ ಕೊಟ್ಟಿದ್ದು ಅದು ಅಂದ್ಲು. ಊಟದ ಸಮಯದಲ್ಲಿ ಸಹೋದ್ಯೋಗಿಗಳು ಸುತ್ತಲೂ ಕುತ್ಕೊಂಡ್ರು. ಸಿಂಧು, ನಿನ್ನ ಬಾಕ್ಸ್ನಲ್ಲಿ ಇವತ್ತು ಏನು ಸ್ಪೆಷಲ್, ಅತ್ತೆಮ್ಮ ಏನು ಮಾಡಿಕೊಟ್ಟಿದ್ದಾರೆ ಅಂತ ವೀಣಾ ಅವಳ ಬಾಕ್ಸ್ ತೆಗೆದ್ಲು. ಪ್ರೀತಿಯಿಂದ ಮಾಡಿಕೊಟ್ಟಿದ್ದ ಆ ಪುಳಿಯೋಗರೆ ಘಮಲು ಹರಡಿದಾಗ ಎಲ್ಲರೂ ಅದರ ಮೇಲೆ ಬಿದ್ದರು. ನಿನ್ ಲಕ್ ಚೆನ್ನಾಗಿದೆ ಸಿಂಧು, ಇಂಥ ಒಳ್ಳೆ ಅತ್ತೆ ಸಿಕ್ಕಿದ್ದಾರೆ. ಆದರೆ ನಮ್ಮ ರಾಘವ ಬ್ರದರ್ ಫೋನ್ ಮಾಡೋದಿಲ್ವಾ? 1.5 ಗಂಟೆ ಆಯಿತು ನೋಡು, ಇನ್ನೂ ಕಾಲೇ ಬಂದಿಲ್ಲ ಅಂತ ಕಾಲೆಳೆದ್ರು. ಅಷ್ಟರಲ್ಲೇ ಸಿಂಧುವಿನ ಫೋನ್ ವೈಬ್ರೇಟ್ ಆಯಿತು. ಸ್ಕ್ರೀನ್ ಮೇಲೆ ರಾಘವ್ ಅಂತ ಕಂಡಾಗ ಗೆಳತಿಯರೆಲ್ಲ ಹ್ಮ್ ಅಂತ ಚೀರಾಡಿದ್ರು. ಸಿಂಧು ಮುಜುಗರದಿಂದ ಫೋನ್ ಹಿಡಿದು ದೂರ ಹೋದ್ಲು. ಒಂದಿನ ಸಂಜೆ ಕೆಲಸ ಮುಗಿಯೋ ಸಮಯದಲ್ಲಿ ರಾಘವ ಮಳೆ ಕಾರಣ ಆಫೀಸ್ ಗೇಟ್ವರೆಗೂ ಬಂದಿದ್ದ. ಅದನ್ನ ನೋಡ್ಬಿಟ್ಲು. ನೋಡ್ರಪ್ಪ, ನಮ್ಮ ಸಿಂಧುನ್ ಕರ್ಕೊಂಡು ಹೋಗೋಕೆ ರೋಮಿಯೋ ಬಂದಿದ್ದಾರೆ, ಸಿಂಧು ನಿನ್ ಗಂಡನ್ಗೆ ನಮಗೆಲ್ಲ ಟ್ರೀಟ್ ಕೊಡೋಕೆ ಹೇಳೋ ಅಂತ ಎಲ್ರ ಮುಂದೆ ಕಿರ್ಚಿದ್ಲು. ರಾಘವ ಹೊರಗೆ ನಿಂತು ನಾಚಿಕೆಯಿಂದ ನಗ್ತಿದ್ರೆ ಸಿಂಧು ಗೆಳತಿಯರಿಗೆ ಆಯ್ತಾಯ್ತು, ನಾಳೆ ಖಂಡಿತ ಕೊಡಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಪರಾರಿಯಾದ್ಲು. ಆಫೀಸ್ನಲ್ಲಿ ಕೆಲಸದ ಒತ್ತಡ ಇದ್ದಾಗ ಪ್ರಿಯಾ ಸಿಂಧುವಿನ ಬೆನ್ನಿಗೆ ನಿಲ್ತಿದ್ಲು. ನೀನು ಹೊಸದಾಗಿ ಸಂಸಾರ ಶುರು ಮಾಡಿದ್ಯಾ, ಈ ರಿಪೋರ್ಟ್ ನಾನು ಮುಗಿಸ್ತೀನಿ, ನೀನು ಬೇಗ ಮನೆಗೆ ಹೋಗು ಅಂತಿದ್ರು. ಈ ಸಹೋದ್ಯೋಗಿಗಳ ಪ್ರೀತಿ ಸಿಂಧುಗೆ ಹೊಸ ಮನೆ ಜವಾಬ್ದಾರಿ ಮತ್ತು ಹಳೆ ವೃತ್ತಿ ಎರಡನ್ನೂ ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಮಾಡ್ತು. ಅವರು ಗಮನಿಸಿದ ಏನಂದರೆ, ಸಿಂಧು ಈಗ ಮೊದಲಿನಂತಿರಲಿಲ್ಲ. ಮೊದಲಿದ್ದ ಆ ಗಂಭೀರತೆ ಹೋಗಿ ಈಗ ಅವಳ ಮಾತಿನಲ್ಲಿ ಒಂದು ರೀತಿ ನಿರಾಳತೆ ಮತ್ತು ಕಣ್ಣಲ್ಲಿ ಹೊಳಪಿತ್ತು. ಅದು ಅವಳು ಕಂಡುಕೊಂಡ ಸುಂದರ ಸಂಸಾರದ ಪ್ರತಿಬಿಂಬವಾಗಿತ್ತು.
ಸಹೋದ್ಯೋಗಿಗಳು ಕೇವಲ ಕೆಲಸ ಮಾಡುವವರಲ್ಲ, ಅವರು ನಮ್ಮ ಜೀವನದ ಎರಡನೇ ಕುಟುಂಬವಿದ್ದಂತೆ. ಅವರ ತುಂಟಾಟಗಳೇ ಕೆಲಸದ ಒತ್ತಡಕ್ಕೆ ಮದ್ದಾಗಿರ್ತವೆ. ಮದುವೆಯಾದ ನಂತರ ಬಂದ ಮೊದಲ ಸಂಬಳ ಅನ್ನೋದು ಕೇವಲ ಹಣ ಅಲ್ಲ, ಅದು ಆ ಹೊಸ ಸಂಸಾರದ ಭವಿಷ್ಯಕ್ಕೆ ಹಾಕೋ ಮೊದಲ ಬುನಾದಿ. ರಾಘವ ಮತ್ತು ಸಿಂಧು ಇಬ್ಬರಿಗೂ ಆ ತಿಂಗಳ ಸಂಬಳದ ದಿನ ತುಂಬ ವಿಶೇಷವಾಗಿತ್ತು. ಸಂಬಳದ ದಿನ ಸಂಜೆ ರಾಘವ ಮತ್ತು ಸಿಂಧು ಇಬ್ಬರು ಮೊದಲನೇ ಪ್ಲ್ಯಾನ್ ಮಾಡ್ದಂತೆ ಮಾರ್ಕೆಟ್ಗೆ ಹೋಗಿ ಇಬ್ಬರ ಕೈಯಲ್ಲೂ ಆ ತಿಂಗಳ ಕಷ್ಟದ ದುಡಿಮೆಯ ಫಲ ಇತ್ತು. ಮನೆಗೆ ಬಂದ ತಕ್ಷಣ ರಾಘವ ತನ್ನ ಸಂಬಳದ ಒಂದು ಭಾಗವನ್ನು ತಂದೆ ಕೈಗಿಟ್ಟ. ಸಿಂಧು ಕೂಡ ತನ್ನ ಸಂಬಳದ ಮೊದಲನೇ ಪಾಲನ್ನು ಅತ್ತೆ ಭಾಗ್ಯಮ್ಮನವರ ಕೈಗಿಟ್ಟು, ಅಮ್ಮ, ಇದು ನಿಮ್ಮ ಆಶೀರ್ವಾದ, ನೀವೇ ಇಟ್ಕೋಬೇಕು ಅಂದ್ಲು. ಭಾಗ್ಯಮ್ಮನವರ ಕಣ್ಗಳು ತುಂಬಿ ಬಂದ್ವು. ನಮಗೆ ಹಣ ಮುಖ್ಯ ಅಲ್ಲ ಮಗಳೇ, ನಿಮ್ಮ ಈ ಗೌರವವೇ ದೊಡ್ಡದು ಅಂತ ಆ ಹಣನ ದೇವ್ರ ಫೋಟೋದ ಮುಂದೆ ಇಟ್ರು. ಬಹಳ ದಿನಗಳಿಂದ ಅಮ್ಮ ಅಡುಗೆ ಮನೆಯಲ್ಲಿ ಮಸಾಲೆ ಅರಿಯೋದಕ್ಕೆ ಪಡ್ತಿದ್ದ ಕಷ್ಟನ ಸಿಂಧು ಗಮನಿಸಿದ್ಲು. ಹಾಗಾಗಿ ಇಬ್ಬರು ಸೇರಿ ಅವತ್ತು ಒಂದು ಹೊಸ ಮಿಕ್ಸರ್ ಗ್ರೈಂಡರ್ ತಗೊಳ್ಳೋದಕ್ಕೆ ಹೋಗಿದ್ರು. ಅಯ್ಯೋ, ಇದಕ್ಕೆ ಯಾಕೆ ಖರ್ಚು ಮಾಡಿದ್ರಿ ಅಂತ ಅಮ್ಮ ಅಂದರು. ಹೊಸ ಮಿಕ್ಸರ್ ನೋಡಿ ಅವ್ರ ಮುಖದಲ್ಲಿ ಅರಳಿದ ನಗು ಆ ಹಣಕ್ಕೆ ಸಾರ್ಥಕತೆ ತಂದಿತ್ತು. ಸುಮ್ಮನಿರ್ತಾಳಾ, ನನ್ನ ಅಣ್ಣ ಅದಕ್ಕೆ ಇಬ್ರು ಕಮಾಯಿಸ್ತಿದ್ದಾರೆ, ನನಗೇನು ಇಲ್ವಾ ಅಂತ ಬಾಯಿ ಮುಚ್ಕೊಂಡು ಕೂತ್ಲು. ರಾಘವ ಅವಳಿಗೆ ಬೇಕಾಗಿದ್ದ ಹೊಸ ಕಾಲೇಜ್ ಬ್ಯಾಗು ಮತ್ತು ಅವಳಿಷ್ಟದ ತಿಂಡಿಗಳನ್ನ ತಂದಿದ್ದ. ಅದನ್ನ ನೋಡಿ ರಶ್ಮಿ ಅಣ್ಣನ ಅಪ್ಪಿಕೊಂಡು ನೀನೇ ಜಗತ್ತಿನ ಬೆಸ್ಟ್ ಅಣ್ಣ ಅಂತ ಕುಣಿದಾಡಿದ್ಲು. ರಾತ್ರಿ ಊಟದ ನಂತರ ರಾಘವ ಮತ್ತು ಸಿಂಧು ಕೂತು ಹಳೆ ಡೈರಿಯಲ್ಲಿ ಬಜೆಟ್ ಹಾಕೋದಕ್ಕೆ ಶುರು ಮಾಡಿದ್ರು. ಇಷ್ಟು ಬಾಡಿಗೆಗೆ ಇಷ್ಟು, ರಶ್ಮಿ ಫೀಸ್ಗೆ ಇಷ್ಟು, ಅಪ್ಪನ ಮಾತ್ರೆಗೆ ಅಂತ ಲೆಕ್ಕ ಹಾಕ್ತಾ, ನಮ್ಮಿಬ್ಬರ ಪ್ರವಾಸಕ್ಕೆ ಅಂತ ಸ್ವಲ್ಪ ಹಣ ಎತ್ತಿಡೋಣವಾ ಅಂತ ರಾಘವ ಕೇಳ್ದ. ಸಿಂಧು ನಗ್ತಾ, ಪ್ರವಾಸ ಆಮೇಲೆ ಮಾಡೋಣ ರಾಘವ್, ಮೊದಲು ನಮ್ಮ ಮದುವೆಗೆ ಅಂತ ನೀನು ಮಾಡಿದ ಆ ಸಣ್ಣ ಸಾಲನ ತೀರ್ಸೋಣ, ಆಮೇಲೆ ನಿರಾಳವಾಗಿ ಅಲ್ದಾಡೋಣ ಅಂದ್ಲು. ಮಧ್ಯಮ ವರ್ಗದ ಬದುಕಿನ ಅಂದವೇ ಇದು. ಇಲ್ಲಿ ಸಾವಿರಾರು ರೂಪಾಯಿ ಉಳಿಸಿದ್ರೂ ಅದು ದೊಡ್ಡ ವಿಜಯದಂತೆ ಕಾಣುತ್ತೆ. ರಾಘವ ಮತ್ತು ಸಿಂಧು ಒಬ್ರಿಗೊಬ್ರು ದುಡಿಮೆಯಲ್ಲಿ ಸಾಥ್ ನೀಡ್ತಾ, ಜವಾಬ್ದಾರಿಗಳನ್ನ ಹಂಚ್ಕೊಳ್ತಾ ಆ ಸಣ್ಣ ಬಾಡಿಗೆ ಮನೆಯನ್ನ ಪ್ರೀತಿಯ ಅರಮನೆಯಾಗಿ ಮಾಡ್ತಿದ್ರು. ಮೊದಲ ಸಂಬಳನು ಮನುಷ್ಯನಿಗೆ ಅಹಂಕಾರ ತರಿಸ್ಬಾರ್ದು, ಬದಲಿಗೆ ತನ್ನವರ ಮುಖದಲ್ಲಿ ನಗು ಮೂಡಿಸೋ ಜವಾಬ್ದಾರಿಯನ್ನ ನೆನಪಿಸ್ಬೇಕು. ರಾಘವ ಸಿಂಧು ಆ ಜವಾಬ್ದಾರಿಯನ್ನ ಚೆನ್ನಾಗಿ ನಿಭಾಯಿಸಿದ್ರು. ಸಿಂಧು ಮದುವೆ ಗಂಡನ ಮನೆಗೆ ಹೋದ್ಮೇಲೆ ಅವಳ ತಂದೆ ತಾಯಿ ಮೊದಲ ಬಾರಿಗೆ ಮಗಳ ಮನೆಗೆ ಅತಿಥಿಗಳಾಗಿ ಬರೋ ಆ ಕ್ಷಣ ಅತ್ಯಂತ ಭಾವನಾತ್ಮಕ ಮತ್ತು ಸಂಭ್ರಮದಿಂದ ಕೂಡಿತ್ತು. ಮಧ್ಯಮ ವರ್ಗದ ಸಂಸಾರದಲ್ಲಿ ಮಗಳ ಮನೆಗೆ ಹೋಗುವಾಗ ತಂದೆ ತಾಯಿಯ ಮನಸ್ಸಿನಲ್ಲಿ ಒಂದು ರೀತಿ ಹೆಮ್ಮೆ ಮತ್ತು ಸಣ್ಣ ಆತಂಕ ಎರಡೂ ಇರುತ್ತೆ. ಬೆಳಿಗ್ಗೆಯಿಂದಲೇ ಸಿಂಧು ಮತ್ತು ಅತ್ತೆ ಭಾಗ್ಯಮ್ಮ ಮನೆ ಸ್ವಚ್ಛಗೊಳಿಸಿ ಅಡುಗೆ ತಯಾರಿ ನಡೆಸಿದ್ರು. ಸಿಂಧುವಿನ ತಂದೆ ಸೋಮಶೇಖರ್ ಮತ್ತು ಅಮ್ಮ ಸುನಂದ ಬರೋ ಸಮಯ ಹತ್ತಿರವಾಗ್ತಿದ್ದಂತೆ ಸಿಂಧು ಪದೇ ಪದೇ ಬಾಗ್ಲನ್ನೇ ನೋಡ್ತಿದ್ಲು. ಆಟೋ ಬಂದು ಮನೆ ಮುಂದೆ ನಿಂತದ್ದೇ ತಡ, ಸಿಂಧು ಓಡ್ ಹೋಗಿ ಅಪ್ಪ ಅಮ್ಮನ ಬರ್ಮಾಡ್ಕೊಂಡ್ಲು. ಅಪ್ಪನ ಕೈಯಲ್ಲಿದ್ದ ಹಣ್ಣು ಹಂಪಲಿನ ಬ್ಯಾಗ್ ಕಿತ್ಕೊಂಡ ರಾಘವ, ಬನ್ನಿ ಮಾವಯ್ಯ, ಬನ್ನಿ ಅತ್ತೆಮ್ಮ ಅಂತ ಗೌರವದಿಂದ ಒಳಗೆ ಕರೆದೊಯ್ದ.
ಅಪ್ಪ ಶಂಕರಪ್ಪನವರು ಮತ್ತೆ ಭಾಗ್ಯಮ್ಮ ಕೂಡ ಅಷ್ಟೇ ಅಕ್ಕರೆಯಿಂದ ಅವರನ್ನ ಸ್ವಾಗತಿಸಿದ್ರು. ಸೋಮಶೇಖರ್ ಅವರು ಮನೆ ಮೂಲೆ ಮೂಲೆಗಳನ್ನು ಗಮನಿಸಿದ್ರು. ಮನೆ ಚಿಕ್ಕದಾಗಿದ್ರೂ ತುಂಬಾ ನೀಟಾಗಿತ್ತು. ಮಗಳು ಅಡುಗೆ ಮನೆಯಲ್ಲಿ ಅತ್ತೆ ಜೊತೆ ಹೊಂದ್ಕೊಂಡು ಕೆಲಸ ಮಾಡ್ತಿರೋದನ್ನ ಕಂಡು ಅವರ ಕಣ್ಗಳು ತೇವವಾದವು. ನೋಡು ಸುನಂದ, ನಮ್ಮ ಸಿಂಧು ಈ ಮನೆಯನ್ನ ಎಷ್ಟು ಚೆನ್ನಾಗಿ ಅರಿತುಕೊಂಡಿದ್ದಾಳೆ ಅಂತ ಹೆಂಡತಿ ಕಿವಿಯಲ್ಲಿ ಪಿಸ್ಕುಟ್ಟಿದ್ರು. ರಾಘವ ತನ್ನ ಮಾವನ ಪಕ್ಕ ಕೂತು ತನ್ನ ಕೆಲಸ ಮತ್ತು ಭವಿಷ್ಯದ ಪ್ಲಾನ್ ಬಗ್ಗೆ ಚರ್ಚಿಸ್ದ. ಮಾವಯ್ಯ, ಸಿಂಧು ಬಂದಮೇಲೆ ನನಗೆ ಕೆಲಸದಲ್ಲಿ ತುಂಬ ಪ್ರೋತ್ಸಾಹ ಸಿಗ್ತಿದೆ ಅಂದ. ಸೋಮಶೇಖರ್ ಅವರು ರಾಘವನ್ ಹೆಗಲ ಮೇಲೆ ಕೈ ಹಾಕಿ, ನನಗೆ ಗೊತ್ತು ಮಗ್ನೆ, ನೀನು ಅವಳನ್ನು ಚೆನ್ನಾಗಿ ನೋಡ್ಕೋತೀಯ ಅಂತ ನಂಬಿಕೆ ಇತ್ತು, ಈಗದು ನಿಜವಾಗಿದೆ ಅಂದರು. ಊಟಕ್ಕೆ ಭಾಗ್ಯಮ್ಮ ಮತ್ತು ಸಿಂಧು ಸೇರಿ ಸಜ್ಜಿಗೆ, ಬಿಸಿ ಬಿಸಿ ಹೋಳಿಗೆ ಮತ್ತು ಸಿಂಧುವಿನ ಅಪ್ಪನಿಗೆ ಇಷ್ಟವಾದ ಚಿತ್ರಾನ್ನ ಮಾಡಿದ್ರು. ಎಲ್ಲರೂ ಒಟ್ಟಾಗಿ ಕೂತು ಊಟ ಮಾಡ್ತಿರುವಾಗ ಸಂಬಂಧಗಳ ನಡುವಿನ ಆಪ್ತತೆ ಇನ್ನೂ ಹೆಚ್ಚಾಯಿತು. ರಶ್ಮಿ ಮಧ್ಯೆ ಮಧ್ಯೆ ಬಂದು, ಮಾವಯ್ಯ, ಅದಕ್ಕೆ ಬಂದಮೇಲೆ ಅಣ್ಣ ನನಗೆ ಚಾಕ್ಲೇಟ್ ಕೊಡೋದನ್ನೇ ಮರ್ತ್ಬಿಟ್ಟಿದ್ದಾನೆ, ನೀವಾದರೂ ಹೇಳಿ ಅಂತ ದೂರು ನೀಡ್ತಾ ಎಲ್ರನ್ನೂ ನಗ್ಸಿದ್ಲು. ಸಂಜೆ ಹೊರಡುವಾಗ ಸಿಂಧುವಿನ ಅಮ್ಮ ಸುನಂದ ಮಗಳಿಗೆ ಕೆಲವು ಹೊಸ ಸೀರೆ ಮತ್ತು ತಿಂಡಿಗಳನ್ನ ಕೊಟ್ಟು, ಚೆನ್ನಾಗಿರು ಮಗಳೇ, ಅತ್ತೆ ಮಾವನನ್ನ ಪೋಷಿಸೋದು ಈಗ ನಿನ್ನ ಧರ್ಮ ಅಂತ ಹರಸಿದ್ರು. ಸಿಂಧು ಅಪ್ಪನನ್ನ ಅಪ್ಕೊಂಡು, ಅಪ್ಪ, ನನಗೆ ಏನೂ ಕೊರತೆ ಇಲ್ಲ, ನಾನು ತುಂಬ ಸುಖವಾಗಿದ್ದೀನಿ ಅಂದ್ಲು. ಆಟೋ ದೂರ ಹೋಗುವವರೆಗೂ ಸಿಂಧು ಮತ್ತೆ ರಾಘವ ಕೈ ಬೀಸ್ತಾ ನಿಂತಿದ್ರು. ಮಗಳು ಇನ್ನೊಬ್ಬರ ಮನೆಯನ್ನ ತನ್ನದಾಗಿಸ್ಕೊಂಡು ಅಲ್ಲಿ ಮಹಾಲಕ್ಷ್ಮಿಯಾಗಿ ನೆಲೆಸಿರೋದನ್ನ ಕಂಡು ಆ ತಂದೆ ತಾಯಿಯ ಮನಸ್ಸು ನಿರಾಳವಾಗಿತ್ತು. ತಂದೆ ತಾಯಿ ಹೊರಡುವ ಆ ಕ್ಷಣ ಸ್ವಲ್ಪ ಭಾವುಕವಾಗಿದ್ರೂ ರಶ್ಮಿ ತುಂಟಾಟ ಆ ವಾತಾವರಣ ತಿಳಿಗೊಳಿಸ್ತು. ಮಗಳನ್ನ ಇನ್ನೊಬ್ಬರ ಮನೆಗೆ ಒಪ್ಸಿ ಹೋಗೋ ತಂದೆ ತಾಯಿಯ ಮನಸ್ಸಿನ ಭಾರನ ರಶ್ಮಿ ತನ್ನ ಮಾತುಗಳಿಂದ ಹಗುರ ಮಾಡಿದ್ಲು. ಸಂಜೆ 6 ಗಂಟೆಯಾಗಿತ್ತು. ಸಿಂಧುವಿನ ತಂದೆ ತಾಯಿ ಹೊರಡೋದಕ್ಕೆ ಸಿದ್ಧರಾದ್ರು. ಸಿಂಧು ತನ್ನ ಅಮ್ಮನ ಕೈ ಹಿಡಿದು ಗೇಟ್ವರೆಗೂ ಬಂದ್ಲು. ಅವಳ ಕಣ್ಗಳಲ್ಲಿ ಸಣ್ಣ ತೇವವಿತ್ತು. ಸೋಮಶೇಖರ್ ಅವರು ರಾಘವನ್ ಕೈ ಹಿಡಿದು, ರಾಘವ, ನಮ್ಮ ಸಿಂಧು ಸ್ವಲ್ಪ ಹಠಮಾರಿ, ಏನಾದರೂ ತಪ್ಪು ಮಾಡಿದ್ರೆ ಅವಳನ್ನ ನಿನ್ನ ಮಗು ಅಂತ ಕ್ಷಮಿಸ್ಬಿಡು ಅಂದರು. ರಾಘವ ನಗ್ತಾ, ಮಾವಯ್ಯ, ಅವಳೀಗ ಈ ಮನೆ ಜವಾಬ್ದಾರಿ, ನೀವು ಧೈರ್ಯವಾಗಿ ಹೋಗಿ ಬನ್ನಿ ಅಂತ ಧೈರ್ಯ ತುಂಬ್ದ. ಅವರನ್ನ ಗಂಭೀರವಾಗಿರೋದನ್ನ ಕಂಡ ರಶ್ಮಿ ತಕ್ಷಣ ಮಧ್ಯಪ್ರವೇಶಿಸಿದ್ಲು. ಮಾವಯ್ಯ, ಅತ್ತೆಮ್ಮ, ನೀವ್ಯಾಕೆ ಇಷ್ಟು ಟೆನ್ಷನ್ ತಗೋತಿದ್ದೀರಾ? ನೋಡಿ, ನಿಮ್ಮ ಮಗಳು ಇಲ್ಲಿ ಆರಾಮಾಗಿದ್ದಾಳೆ. ಅಣ್ಣ ಅವಳ ಮಾತನ್ನ ಮೀರೋದೇ ಇಲ್ಲ, ಅಮ್ಮ ಅವಳಿಗೆ ಕೆಲಸ ಮಾಡೋಕ್ ಬಿಡೋದೇ ಇಲ್ಲ. ಇನ್ನು ನಾನಂತೂ ಅವಳನ್ನ ನನ್ನ ಸ್ವಂತ ಅಕ್ಕನ ಥರ ನೋಡ್ಕೋತೀನಿ ಅಂತ ಸಿಂಧುವಿನ ಹೆಗಲ ಮೇಲೆ ಕೈ ಹಾಕಿದ್ಲು. ರಶ್ಮಿ ನಗ್ತಾ ಸೋಮಶೇಖರ್ ಅವ್ರಿಗೆ ಹೇಳಿದ್ಲು, ಮಾವಯ್ಯ, ನೀವು ಸಿಂಧು ಅತ್ತಿಗೆ ಬಗ್ಗೆ ಯೋಚನೆ ಮಾಡಬೇಡಿ, ಬೇಕಿದ್ರೆ ಒಂದು ಕೆಲಸ ಮಾಡಿ, ಇವತ್ತಿನಿಂದ ಅತ್ತಿಗೆಯನ್ನ ನಮ್ಮ ಮನೆಗೆ ಪರ್ಮನೆಂಟ್ ಆಗಿ ದತ್ತು ಕೊಟ್ಬಿಡಿ.
ಪ್ರತಿಯಾಗಿ ನನ್ನ ಅಣ್ಣನನ್ನ ನಿಮ್ಮ ಮನೆಗೆ ಬೇಕಾದ್ರೂ ವಾರಕ್ಕೊಮ್ಮೆ ಪಾರ್ಸೆಲ್ ಕಳಿಸ್ತೀನಿ, ಅವನನ್ನ ಅಲ್ಲೇ ಇಟ್ಕೊಬಿಡಿ. ಮಾತು ಕೇಳಿ ಅಳ್ತಿದ್ದ ಸಿಂಧು ಕೂಡ ಜೋರಾಗಿ ನಕ್ಬಿಟ್ಲು. ಸೋಮಶೇಖರ್ ಅವರು ರಶ್ಮಿ ತಲೆ ಸವರಿ, ನಿನ್ನಂಥ ನಾದ್ನಿ ಸಿಕ್ಮೇಲೆ ನಮ್ಮ ಸಿಂಧುಗೆ ಯಾವ ಕೊರತೆ ಇರೋದಿಲ್ಲಮ್ಮ ಅಂದರು. ಅಮ್ಮ ಸುನಂದ ಸಿಂಧುವನ್ನ ಅಪ್ಕೊಂಡು, ಜಾಗ್ರತೆ ಮಗಳೇ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಆಟೋ ಹತ್ತಿದ್ರು. ಆಟೋ ಕಣ್ಣಿಂದ ಮರೆಯಾಗೋವರೆಗೂ ಸಿಂಧು ಕೈ ಬೀಸ್ತಲೇ ಇದ್ಲು. ನೆಕ್ಸ್ಟ್ ಏನಾಗುತ್ತೆ ಅಂತ ನಾಳಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.